Basavaraj Bommai ಅವರ ಮಾರ್ಗದರ್ಶನದಲ್ಲಿ ಕ್ಷೇತ್ರದ ಜನರ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡುತ್ತೇನೆಂದು ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಶಿವಾನಂದ ಮ್ಯಾಗೇರಿ ಹೇಳಿದರು. ಕ್ಷೇತ್ರದ ಮುದ್ದಿನಕೊಪ್ಪ ಗ್ರಾಮದ ಹಿರಿಯರು ಮತ್ತು ಬಿಜೆಪಿ ಮುಖಂಡರೊಂದಿಗೆ ಮಾತನಾಡಿದ ಅವರು, ಇಪ್ಪತ್ತು ವರ್ಷದಿಂದ ಬಿಜೆಪಿ ಪಕ್ಷದಲ್ಲಿ ಸಂಘಟನೆ, ಹೋರಾಟ, ಸೇವೆ ಮಾಡುತ್ತಾ ಬಂದಿದ್ದೇನೆ. ಬಸವರಾಜ ಬೊಮ್ಮಾಯಿ ಅವರ ಆಪ್ತರಾಗಿ ಅವರು ನುಡಿದಂತೆ ನಡೆದಿದ್ದೇನೆ. ಹಿಂದುಳಿದ ಕ್ಷೇತ್ರವನ್ನು ಎಂದೂ ಕಾಣದ ಅಭಿವೃದ್ಧಿಯನ್ನು ಬೊಮ್ಮಾಯಿ ಅವರು ಮಾಡಿದ್ದಾರೆ. ಈ ಎಲ್ಲ ಅಭಿವೃದ್ಧಿ ಮುಂದುವರಿಯಲು ಬೊಮ್ಮಾಯಿ ಅವರ ಮಾರ್ಗದರ್ಶನದಲ್ಲಿ ಸೇವೆ ಮಾಡುತ್ತಾ ನಡೆಸಿಕೊಂಡು ಹೋಗುತ್ತೇನೆ. ಹೀಗಾಗಿ ಪಕ್ಷದ ವರಿಷ್ಠರು ನನ್ನ ಸೇವೆಯನ್ನು ಗುರುತಿಸಿ ಬಿಜೆಪಿ ಟಿಕೆಟ್ ಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ ಎಂದರು. ಇದೇ ವೇಳೆ ಹಿರಿಯರಾದ ಲೋಕನಗೌಡ ಪಾಟೀಲ್ ಅವರು, ಶಿವಾನಂದ ಮ್ಯಾಗೇರಿ ಅವರು ಕ್ಷೇತ್ರದಲ್ಲಿ ಪ್ರತಿಯೊಬ್ಬರಿಗೂ ಚಿರಪರಿಚಿತರಾಗಿದ್ದಾರೆ. ಪ್ರತಿಯೊಂದು ಹಳ್ಳಿಯಲ್ಲಿ ಅನೇಕ ಯುವಕರನ್ನ ಗುರುತಿಸಿ ಸಂಘಟನೆಯಲ್ಲಿ ಬೆಳೆಸಿದ್ದಾರೆ. ಹೀಗಾಗಿ ಹಿರಿಯರೆಲ್ಲರೂ ಮ್ಯಾಗೇರಿ ಅವರಿಗೆ ಟಿಕೆಟ್ ಕೊಡುವಂತೆ ಹೇಳೋಣವೆಂದರು.
ಆ ಭಾರತೀಯ ಜನತಾ ಪಕ್ಷವನ್ನು ಮತ್ತೆ ನಾವು ಶಿಗ್ಗಾಂವ್ ಕ್ಷೇತ್ರದಲ್ಲಿ ಅರಳಿಸೋಣ ಅಂತ ಹೇಳಿ ತಮ್ಮ ತಮ್ಮಲ್ಲೇ ಹಿರಿಯರನ್ನು ಕೂರಿಸ್ಕೊಂಡು ಅವರ ಒಂದು ವಿಚಾರವನ್ನು ತಮ್ಮ ಹತ್ರ ಹೇಳ್ಕೊಳಕ ಇವತ್ತು ಅವ್ರು ಬಂದಿದ್ದಾರೆ. ಅದೇ ರೀತಿಯಾಗಿ ಅದೃಷ್ಟವಶಾತ್ ಬೊಮ್ಮಾಯಿಯವರು ಹೈಕಮಾಂಡ್ ಒಂದು ಆದೇಶದ ಮೇರೆಗೆ ಬೊಮ್ಮಾಯಿಗೆ ಬೊಮ್ಮಾಯಿಯವರು ಮನಸ್ಸು ಮಾಡಿದ್ರೆ ಮ್ಯಾಗೇರಿಯವರಿಗೆ ವಿಧಾನಸಭೆ ಟಿಕೆಟ್ ಕೊಡಿಸಲು ಸಾಧ್ಯ ಐತೆ ಅಂತ ನಾನು ಕೂಡ ಭಾವನೆ ಮಾಡ್ಕೊಂಡು ಅವ್ರಿಗೇನಾದ್ರೆ ಆ ದೇವರ.
ಈ ಸಂದರ್ಭದಲ್ಲಿ ಚನ್ನಬಸುಗೌಡ್ರು ಪಾಟೀಲ್, ಹನುಮಂತಗೌಡ್ರು ಪಾಟೀಲ್, ಬಂಕಪ್ಪ ಸಿಂಗಾಪುರ್, ಷಣ್ಮುಖಗೌಡರು ಪಾಟೀಲ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Suresh Eligar, nine live news, Shiggavi.